ನಮಸ್ತೆ ಎಲ್ರಿಗೂ. ಬೆಳಗ್ಗೆ ಎಲ್ಗಪ್ಪ ಹೋಗ್ತಾ ಇದ್ದೀವಿ ಅಂತ ನೀವು ಅನ್ಕೋಬೋದು. ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ತುಂಬ ತಿಂಗಳುಗಳಾಗಿತ್ತು ಹೋಗಿ, ಹಾಗಾಗಿ ಇವತ್ತು ಪ್ಲ್ಯಾನ್ ಮಾಡಿ ಹುಡುಗರೆಲ್ಲ ಹೋಗ್ತಾ ಇದ್ದೀವಿ. ಈಗ ಸಮಯ ಬಂದು 6:50. ನನ್ನ ಜೊತೆ ಈಗ ಇರೋದು ನನ್ನ ಸ್ನೇಹಿತ ಮನು. ಅದಾದ ನಂತರ ಇನ್ನೂ ಒಂದು ಇಬ್ಬರನ್ನ ಪಿಕಪ್ ಮಾಡ್ಕೋಬೇಕು. ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ತಿಂಗಳುಗಳಿಂದ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಆಗ್ತಾ ಇರಲಿಲ್ಲ. ಸ್ವಲ್ಪ ಕೆಲಸದ ಒತ್ತಡ ಮತ್ತು ನಾನು ಕೂಡ ಅದು ಇದು ಅಂತ ಅಲ್ಲಿ ಇಲ್ಲಿ ಹೋಗಿದ್ದೆ. ಮತ್ತು ನನ್ನ ಫ್ರೆಂಡ್ಸ್ಗೆ ಅವ್ರಿಗೂ ಟೈಮ್ ಸಿಗ್ತಾ ಇರಲಿಲ್ಲ. ಇವತ್ತು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಭಾನುವಾರ ಇವತ್ತು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಭಾನುವಾರ ಪ್ಲಸ್ ಇವತ್ತು ಹುಣ್ಣಿಮೆ. ಹುಣ್ಣಿಮೆ ದಿನ ಸ್ವಲ್ಪ ರಶ್ ಇರುತ್ತೆ ಅಂತ ಅಂತಾರೆ. ನಮಗೆ ಫ್ರೀ ಇರೋ ಟೈಮಲ್ಲಿ ಮಾತ್ರ ದೇವ್ರ ದರ್ಶನ ಮಾಡೋಕೆ ಇಷ್ಟ. ನೋಡೋಣ ಬನ್ನಿ ಇವತ್ತೆಷ್ಟು ರಶ್ ಇರುತ್ತೆ. ಅಮಾವಾಸ್ಯೆ ದಿನ ಜಾಸ್ತಿ ರಶ್ ಇರುತ್ತೆ ಅಂತ ಅಂತಾರೆ, ಆದರೆ ಹುಣ್ಣಿಮೆ ದಿನನೂ ರಶ್ ಇರ್ಬೋದು. ಯಾಕಂದರೆ ಇದು ವೀಕೆಂಡ್ ಭಾನುವಾರ ಆಗಿರೋದ್ರಿಂದ ರಶ್ ಇರುತ್ತೆ.
ಸ್ಪೆಷಲ್ ಎಂಟ್ರಿ ಕರ್ಕೊಂಡು ಹೋಗ್ತಾರಾ ಇಲ್ಲಾಂದ್ರೆ ಜನರಲ್ ದರ್ಶನಕ್ಕೆ ಹೋಗ್ತಾರಾ?
ಜನರಲ್ ದರ್ಶನ, ಯಾವ ಸ್ಪೆಷಲ್ ಎಂಟ್ರಿನೂ ಇಲ್ಲ. ದೇವಸ್ಥಾನಗಳಲ್ಲಿ ಸ್ಪೆಷಲ್ ಎಂಟ್ರಿ ಮಾಡಿಬಿಟ್ಟು ಎಲ್ಲ
ಅದೆಂಗೆ ವಿನೋದ್, ಈಗ ಎಲ್ಲ ಈಗ ಒಬ್ಬೊಬ್ರಿಗೆ ಬೇಗ ಒಬ್ಬೊಬ್ರಿಗೆ ಬೇಗನೂ ಆಗ್ಬೇಕು, ಬೇಗನೂ ಹೋಗ್ಬೇಕು. ದೇವರು ಸ್ಪೆಷಲ್ ಎಂಟ್ರಿ ಮಾಡಿರೋರ್ಗೆ ಮಾತ್ರ ದರ್ಶನ ಕೊಡಲ್ವಾ ಹೇಳಿ?
ಅಲ್ಲ, ಸ್ಪೆಷಲ್ ಎಂಟ್ರಿ ಧರ್ಮದರ್ಶನ ಅದು ಇದು
ಕೊಡ್ತಾರೆ. ಅವನು ನಾಳೆ ಗಂಟ ಮಾಡ್ತಾನೆ ಇರ್ತಾನೆ ದರ್ಶನನ.
ಹಂಗಂತೀಯ ಅಲ್ವಾ?
ಹಾಂ, ಒಬ್ಬೊಬ್ರಿಗೆ ಈಗ ಒಬ್ಬೊಬ್ರಿಗೆ ಸೀನಿಯರ್ ಸಿಟಿಸನ್ ಇರ್ತಾರೆ, ಅದನ್ನ ನೋಡಬೇಕು.
ಅಲ್ಲ, ಕೆಲವರು ಒಳ್ಳೇದೇ ಒಳ್ಳೇದೇ.
ಹಾಂ, ಆಮೇಲೆ ಒಬ್ರೊಬ್ರಿಗೆ ಪೇಷಂಟ್ ಇರ್ತಾರೆ, ಅದನ್ನ ನೋಡಬೇಕು.
ಪ್ರೇಮಣ್ಣನ್ ತೋರ್ಸು. ಏನ್ ಪ್ರೇಮಣ್ಣ, ಫುಲ್ ರೆಡಿ?
ಪ್ರೇಮಣ್ಣ ಅವರು ಫುಲ್ ರೆಡಿಯಾಗಿ ಬರ್ತಿದ್ದಾರೆ.
ಹಾ ಬನ್ನಿ. ಆಯ್ತು.
Good morning everybody.
Premanna ಬಂದ್ರೆ ಒಂದು ಜೋಶು.
ಮಾದೇಶ್ವರ ಬೆಟ್ಟಕ್ಕೆ ಹೋಗೋಣ, ಹೋಗಿ ಮಜಾ ಮಾಡ್ಕೊಂಡ್ ಬರೋಣ.
ಹಾ ನೋಡು, ಇಷ್ಟು ದಿನ ಮಜಾ ಅಲ್ಲ, ದೇವ್ರ ದರ್ಶನ ಮಾಡ್ಕೊಬರೋಣ.
ಅದೇ ಮಜಾ, ದೇವ್ರ ದರ್ಶನನೇ ಮಜಾ.
ದೇವ್ರ ದರ್ಶನನೇ ಮಜಾ ಕಣ.
ಹಾಂ,
ಹಾಂ ಹೇಳಿ ವಿನೋದ್, ಇನ್ನೇನಾರ ಇದೆಯಾ?
ಪ್ರೇಮಣ್ಣನ್ ಕೇಳಪ್ಪ ಇನ್ನ. ಪ್ರೇಮಣ್ಣ ಬಂದ್ರು.
ಇನ್ನೇನಾರು ಇದೆಯಾ ಅಣ್ಣ ಹೇಳೋದು?
ಏನೂ ಇಲ್ಲ, ಬೆಳಗ್ಗೆ ಎದ್ವಿ, ಮಗನ ಸ್ವಿಮ್ಮಿಂಗ್ ಕಳಿಸ್ದೆ, ಅವನಿಗೆಲ್ಲ ರೆಡಿ ಮಾಡಿಕೊಟ್ಬಿಟ್ಟಿದ್ದೀನಿ, ಜ್ಯೂಸು ಹಾಲು
ಹಾ ಹಾ ಹಾ
ಇವತ್ತಿಂದ ಏನು ಕೆಲಸ ಇದೆ ಅದೆಲ್ಲ ಮುಗಿಸ್ಬಿಟ್ಟಿದ್ದೀರಣ್ಣ.
ಎಲ್ಲ ಬೆಳಗಿಂದ ಎಲ್ಲ ಮುಗಿಸ್ಬಿಟ್ಟಿದ್ದೀವಿ. ಮನೇಲೆಲ್ಲ ಓಕೆ, ಎಲ್ಲ ಸಾಮಾನು ತಗೊಂಡು ಹಾಕ್ಬಿಟ್ಟಿದ್ದೀವಿ. ಆರಾಮ್ ನೆಮ್ಮದಿಯಾಗಿ ಪೀಸ್ಫುಲ್ಲಾಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಹೋಗ್ತೀವಿ.
ದರ್ಶನ ಮಾಡ್ಕೊಂಡು
ಹೋಗಿ ಇವಾಗ ಅಲ್ಲಿ ಅಣ್ಣ ಬಂಡ್ ಪ್ರಮೋದ ಎತ್ತಾಕ ಬರ್ಬೇಕು, ಎತ್ತಾಕೊಂಡು ಹೋಗೋದು.
ಹಾ
ಹೋಗೋದು. ಈಗ ಬಸ್ ಸ್ಟ್ಯಾಂಡು
ಪ್ರಮೋದಂಗೆ ಫೋನ್ ಮಾಡಿ.
ಪ್ರಮೋದಂಗೆ ಫೋನ್ ಮಾಡಿರೋದು.
Pramoda bus stand ಬಿಟ್ಟ.
Okay okay, ಬಸ್ ಸ್ಟ್ಯಾಂಡ್ ಬಿಟ್ವಿ, ಸಂಜಯ್ ಸರ್ಕಲ್ಲು.
ಅಣ್ಣ ನನಗೆ ಹಿಂದೆ ಬಿಟ್ಬಿಡಿ ಅಣ್ಣ.
ಹಾಂ, ನಿಮ್ಗೆ ಹಿಂದೆನೇ ಬಿಡ್ತೀವಿ.
ಈಸ್ಕೊ ಆಯ್ತು, ಈಸ್ಕೊಂಡು ಪ್ರಮೋದ ಬರ್ತಾನೆ.
ಹಿಂದೆ ಸೀಟಲ್ಲಿ ನಾನು ಇರ್ಬೇಕಣ್ಣ. ಯಾಕೆ ಅಂತಂದ್ರೆ ನಮಗೆ ಈ ಕಾರು ಬಸ್ಸು ಎರಡೂ ಆಗ್ಬರಲ್ಲ.
ಹಾಂ, ಅಲ್ಲ ಅಲ್ಲ, ಈ ಅಲ್ಲ
ಏನಕ್ಕೆ ಆಗ್ಬರಲ್ಲ ಶಿಷ್ಯ?
ಚಿಕ್ಕ ವಯಸ್ಸಿಂದ
ಎಲ್ಲ
ಹಿಂಗೆ ಅನ್ಬಿಟ್ರೆ ಹೆಂಗೆ ನೀನು
ವಯಸ್ಸಿಂದನೂ ಆಗ್ಬರಲ್ಲ.
ಟ್ರಾವೆಲ್ ಮಾಡೋದು ಹೆಂಗೆ ಹಿಂಗಾಗ್ಬಿಟ್ರೆ?
ಒಂದು 5 ಕಿಲೋಮೀಟರ್ ಹೋಯ್ತೀನ ಸುಸ್ತಾಗ್ಬಿಡ್ತೀನಿ.
ಎಲ್ಲವನಂತೆ ಅವನು?
ಅಲ್ಲಿ ಸರ್ ಇದ್ರ ಹತ್ರ ನೆನ್ನೆ ನಿಂತಿದ್ದೀನಿ ಆ ಜಾಗದಲ್ಲಿ.
ಇಲ್ಲಿ ಹೆಂಗೆ ಬರ್ತಾಯಿದೆ ನೋಡಿ. ಹಾಂ, ಒಳ್ಳೆ ಶಿವ.
ಅಣ್ಣ ಹಿಂದೆ ಹೋಗ್ಲೇನಾ?
ನೀನೆಲ್ಲಾರು ಕುತ್ಕಪ್ಪ, ನಿನ್ನಿಷ್ಟ.
ಹಾಯ್,
ಹ್ಞೂ
ವಿಡಿಯೋ ಮಾಡ್ತಿರೋರು ಪ್ರಮೋದ್ ಕುಮಾರ್ ಅಂತ.
ಪ್ರಮೋದ್
ಹ್ಞೂ
ಪ್ರಮೋದ್ ಕುಮಾರ್ ಆರ್ ಅದನ್ನು ಹೇಳ್ಬೇಕು, ಪ್ರಮೋದ್ ಕುಮಾರ್ ಆರ್ ಅಂತ. ಅವರು KPTCL ಸ್ಟೇಷನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಆಪ್ರೇಟರ್ ಆಗಿ. ಇನ್ನು ಇಲ್ಲಿ ಒಬ್ರು ಇದ್ದಾರೆ ನೋಡಿ, ಮನೋಜ್ ಕುಮಾರ್ ಅಂತ.
ಅವರು ಫಾರ್ಮರು.
ಇವರು ಫಾರ್ಮರ್, ಪಾರ್ಟ್ ಟೈಮ್ ಫಾರ್ಮರ್. ಜಮೀನಿದೆ, ಮನೇಲಿ ಎಲ್ಲ ಮನೇಲಿ ವ್ಯವಸಾಯಗಾರರು. ಮತ್ತು ಇವ್ರ ಸೈಡ್ ಬಿಸ್ನೆಸ್ ಬೇರೆ ಬೇರೆ ಇದೆ. ಓಕೆ, ಮತ್ತು ನಾನು KEBಲಿ ಮೆಕ್ಯಾನಿಕ್ ಗ್ರೇಡ್ 2 ಆಗಿದ್ದೀನಿ, ಶಿವಳ್ಳಿಲಿ ವರ್ಕ್ ಮಾಡ್ತೀನಿ. ಏನು ಕಿತ್ತಬಾಕದೇನಿಲ್ಲ ನಂದು. ಇಲ್ಲಿ ಇವರು ಇದಾರಲ್ಲ, ಇವರು ಶ್ರಮಜೀವಿ, ಇವರು ಫಾರ್ಮರು ಕೂಡ, ಯೂಟ್ಯೂಬರ್ ಕೂಡ.
ಏ ಇಲ್ಲ ಅಣ್ಣ.
ಮತ್ತು ಎಷ್ಟೊಂದು ಜನಕ್ಕೆ ಇನ್ಫಾರ್ಮೇಷನ್ಗಳು ಯೂಟ್ಯೂಬಲ್ಲಿ ಇವ್ರದ್ದು ಲಾಗೋ, ನಿಮ್ಮ ಲಾಗ್ ಯಾವುದು?
ತಲುಪಿಸ್ತಿರೋರೆ ಅವರು.
VINU M R KA11.
VINU MR. ಈ ಕಡೆ ತಿರ್ಗ್ಸಮ್ಮ.
ಕೃಷಿ ಬದುಕು, ಕೃಷಿ ಬದುಕು.
ಕೃಷಿ ಬದುಕು ಅಂತ ಅಂದ್ಬಿಟ್ಟಿದೆ.
ಅದ್ರಲ್ಲಿ ಇನ್ಫಾರ್ಮೇಶನ್ ಹೋಗ್ತಿರೋದು
ಇನ್ಫಾರ್ಮೇಷನ್ನು ತುಂಬ ಇದೆ ಅದರಲ್ಲಿ. ರೈತಾಪಿ ವರ್ಗದವರು ಅದನ್ನು ನೋಡಿ ಕಲಿಯೋಂಥದ್ದು ಐತೆ, ಕಲಿಸೋವಂಥದ್ದು ಐತೆ. ಏನಾದ್ರು ಇದ್ದರೆ ಕಾಮೆಂಟು ಮಾಡ್ಬೋದು, ಇವರೆಲ್ಲ ಪ್ರತಿಕ್ರಿಯೆ ನೀಡ್ತಾರೆ, ಆಯಿತಾ? ಒಂದು ಜಮೀನು ತಗೊಂಡು ಜಮೀನಲ್ಲಿ ಎಲ್ಲರಿಗೂ ಹೇಳೋದಲ್ಲ, ನಾನೇ ಸ್ವಂತ ಅನುಭವ ಬೇಕು ಅಂತ ಅಂದ್ಬಿಟ್ಟು ಇವರು ವ್ಯವಸಾಯನೂ ಮಾಡ್ತಾ ಇದ್ದಾರೆ. ಪರವಾಗಿಲ್ಲ. ಎಲ್ಲ ಒಂದು ಸ್ವಲ್ಪ ಏನೇನು ಹಾಕಿದ್ರಿ ನೀವು?
ಎಲ್ಲ ಹಾಕಿದೀವಿ ಅಣ್ಣ.
ಎಲ್ಲ ಥರದ್ದು
ಎಲ್ಲ ಹಾಕಿದ್ರಿ ಅಂತಂದರೆ ಏನು, ಮಾವು, ತೆಂಗು, ಸಪೋಟ,
ಇಂಟರ್ ಕ್ರಾಪ್ ಎಲ್ಲ ಎಲ್ಲ
ಎಲ್ಲ ಎಲ್ಲ
ಅದಾದ್ಮೇಲೆ ತೇಗ,
ಎಲ್ಲ
ಅದು ಹಾಕಿದೆ.
ಆಮೇಲೆ ಇದು ಶ್ರೀಗಂಧ,
ಎಲ್ಲ
ಶ್ರೀಗಂಧನ
ಶ್ರೀಗಂಧನೂ ಹಾಕಿದ್ರಾ?
ಎರಡು ಗಿಡ ಐತೆ ಅಷ್ಟೇ.
ಎರಡು ಗಿಡ ಅದು. ಹಾಂ, ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇವ್ರದ್ದು ಬರೀ ಆರ್ಗ್ಯಾನಿಕ್, ಏನು ಕೆಮಿಕಲ್ ಯೂಸ್ ಮಾಡ್ತಿಲ್ಲ, ಬರೀ ಆರ್ಗ್ಯಾನಿಕ್ ಮಾತ್ರ.
ಎಲ್ಲ ಎಕ್ಸ್ಪೆರಿಮೆಂಟ್ ಎರಡೆರಡು ಗಿಡ.
ಹೌದು.
ಸ್ಕೂಲ್ ಆಗ್ಬಿಟ್ಟೈತೆ
ಸಂಡೇ ಅಲ್ವಾ? ಕಾಲೇಜ್ ಆಗ್ಬಿಟ್ಟಿದ್ದಲ್ಲ ಇದು.
ಅಲ್ಲ ಹುಡುಗಿರ ಭಾನುವಾರ ಏನಕ್ಕೆ
ಇದು ಅಣ್ಣ. ಇದು ಕಾವೇರಿ ನರ್ಸಿಂಗ್, ಕಾವೇರಿ
ಹೌದೌದು ಹೌದು ಹೌದು
ಅಲ್ಲ ಕಣ,
ಹೌದು.
ಹೌದು,
ಭಾನುವಾರನ ಏನಕ್ಕೆ ಹುಡುಗಿರೋರು ಅಲ್ಲಿ ನರ್ಸಿಂಗ್ ಹಾಸ್ಟೆಲ್ ಅದು ಏನ್ ಕತೆ?
ಗೊತ್ತಿಲ್ಲಪ್ಪ.
ಏಯ್, ಕಾಲೇಜ್ ಅದು.
ನೋಡಿ ಸೂರ್ಯ ಅಲ್ಲ,
ವಿನೋದ್ ಕುಮಾರ್.
ಪ್ರಮೋದ್, ಹಾಯ್ ಪ್ರಮೋದ್.
ಹ್ಞೂ, ಯಾರು ನೀನೇ ಮಾತಾಡೀಗ. ಹ್ಞೂ
ಏನ್ ಪ್ರಮೋದ್, ಏನ್ ಸಮಾಚಾರ? ಹೋದ್ಸಲ ಹೋಗಿದ್ವಿ ನೆಕ್ಸಾನಲ್ಲಿ,
ಹ್ಞೂ
ಅದಾದ್ಮೇಲೆ ಒಂದ್ಸಲ ಹೋಗಿದ್ದೆ ನಾನು ಬೆಟ್ಟಕ್ಕೆ ಬೈಕಲ್ಲಿ.
ಹ್ಞೂ
ಅದಾದ ನಂತರ ಈಗಲೇ ಹೋಗ್ತಾ ಇರೋದು.
ನಮ್ಮಲ್ಲಿ ಈ ಸಲ ಒಬ್ಬರು ಮಿಸ್ ಆಗಿದ್ದಾರೆ, ವಿನಯ್ ಅಂತ.
ವಿನಯ್
ಏನಕ್ಕೆ ಬಂದಿಲ್ಲ, ಏನಕ್ಕೆ?
ಅವ್ರ ಬದಲು ನಾವು ಬಂದಿದ್ದೀವಿ.
ವಿನಯ್ ಅವನಿಗೇನೋ ಮೀಟಿಂಗ್ ಅಂತೆ, ಯಾವುದೋ ಮೀಟಿಂಗು ಗೊತ್ತಿಲ್ಲ.
ಹಾಂ ಹಾಂ,
ಯಾವುದೋ ಮೀಟಿಂಗ್ ಅದು?
ಅದೇನೋ ಮೀಟಿಂಗ್ ಹೇಳಲ್ಲ ಒಟ್ಟಲ್ಲಿ.
ಯಾವುದೋ ಒಟ್ಟಿನಲ್ಲಿ ಯಡೂರ್ ಹತ್ರ ಮೀಟಿಂಗ್ ಅಂತೆ.
ಏನೋ ಒಂದು ಬಿಸ್ನೆಸ್ನಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರು.
ಏನೋ ಬಿಸ್ನೆಸ್ ಮಾಡ್ತಾವನೆ, ಬಿಸ್ನೆಸ್ ಮ್ಯಾನ್ ಆಗ್ತಾವನೆ.
ಹಾಂ,
ಹಂಗಾಗಿ ಅವನೊಬ್ಬ, ಅವ್ರ ಬದಲು ನಮ್ಮ ಪ್ರೇಮಣ್ಣ
ಹಾಯ್.
ಅವ್ರ ಬದಲಿಗೆ ಇವರು.
ಅವ್ರ ಬದ್ಲಿಗೆ ಇವರಲ್ಲ 5 ಜನ ಹೇಳಿದ್ದು, ಅದ್ರಲ್ಲಿ ಅವನೊಬ್ಬ ಮಿಸ್ ಆದ. ಹೋದ್ ಸಲ ಬರ್ದಿರೋದ್ರಲ್ಲಿ ಇವರೊಬ್ರು ಎಕ್ಸ್ಟ್ರಾ, ಈಗ ಅವನಿಲ್ಲ.
ಹ್ಞೂ
ಉಡುಪಿ ಉಡುಪಿ ಹೋಟೆಲ್ಲು ಇಲ್ಲಿ ಒಂದು ಸ್ವಲ್ಪ ಉಪಹಾರ ಅಥವಾ ಚಹಾ ಕಾಫಿ ಏನಾದ್ರು ಕುಡಿಯೋಣ, ಕುಡ್ಕೊಂಡು ದಾರಿ ಮುಂದೆ ಸಾಗ್ಸೋಣ.
ಕುಡ್ಕೊ ಹೋಗೋಣ, ಸಾಕ್ಸೋಣ.
ಓಕೆ,
ಅದಕ್ಕೂ ಮುಂಚೆ ಒಂದು ಕೆಲಸ ಐತೆ, ಸ್ವಲ್ಪ ಮೊಬೈಲ್ ಹಿಡ್ಕೊಳ್ಳಿ, ಮಾಡ್ಕೊ ಬಂದ್ಬಿಡ್ತೀನಿ.
ಪರವಾಗಿಲ್ಲ, ಎಮರ್ಜೆನ್ಸಿಗೆ ಒಂದು ಹೋಟೆಲ್ ಒಂದು ಸಣ್ಣ ಉಪಹಾರ ಮಾಡ್ಕೋಬೋದು ಅಂತ ಹೇಳ್ಕೊಳ್ಳೋ ಅಂಥದ್ದೇನಿಲ್ಲ, ಹೊಟ್ಟೆ ಹಸಿವು ನೀಗಿಸ್ಕೋಬೋದು ಅಷ್ಟೇ. ಓಯ್ ವೆಯ್ಟ್, ಓಕೆ, ಪಯಣ ಮುಂದೆ ಸಾಗಿಸೋಣ.
ನೋಡಿ, ಇವರೆಲ್ಲ ಪಾದಯಾತ್ರೆ ಹೋಗ್ತಾ ಇರೋದು. ಶಿವರಾತ್ರಿ ಹಬ್ಬದ ಹತ್ತತ್ರಕ್ಕೆ ಇವ್ರು ರೀಚ್ ಆಗ್ಬಿಡ್ತಾರೆ. ಶಿವರಾತ್ರಿ ಹಬ್ಬ ಇನ್ನೂ 15 ದಿನ ಆಯ್ತಲ್ವಾ,
ಇದು ಹೋಗಕ್ಕೆ 3 ದಿನ ಸಾಕಲ್ಲ.
3 ದಿನ ಸಾಕು ಇವ್ರಿಗೆ.
ಹಾ,
ಇನ್ನೂ ಹೊರಟಿರ್ತಾರೆ. ಈಗ ರಾತ್ರಿ ಹೊತ್ತು ಅಲೋ ಮಾಡ್ತಲ್ಲ ಅನ್ಸುತ್ತಲ್ವಾ ಪಾದಯಾತ್ರೆಗೆ?
ಮಾಡ್ತೀರಾ?
ಅಂದ್ರೆ ಆ ಬೆಟ್ಟ ಲಾಸ್ಟ್, ಅಲ್ಲಿಂದ
ಅಣ್ಣ ಚಿರತೆ ಹಿಡಿದ್ಬಿಟ್ರಲ್ವಾ?
ಹಿಡಿದ್ರಲ್ಲ
ಮೇಲಕ್ಕೆ ಮಾಡಲ್ಲ.
ಅಲ್ಲ ನೋಡಿ, ವಿಪರ್ಯಾಸ ಹೆಂಗೈತೆ ಅಂತಂದ್ರೆ,
ರಾತ್ರಿ.
ನಾಡಿಗೆ ಬಂದಿರೋ ಚಿರತೆನೂ ಹಿಡಿತೀವಿ, ಕಾಡಲ್ಲಿರೋ ಚಿರತೆನೂ ಬಿಡಲ್ಲ, ಅದನ್ನು ಹಿಡ್ದಾಕ್ತಿವಿ.
ಹಾಂ, ಅದನ್ನ ತಗೊಂಡ ಎಲ್ಲಿ ಬಿಡ್ತೀರಿ?
ಅದನ್ನು ತಿರ್ಗಾ ಕಾಡು ಆ ಕಡೆ ಎಲ್ಲ ಬಿಡ್ತಾರೆ. ಇಲ್ಲ ಅಂದ್ರೆ ಪಾದಯಾತ್ರೆ ಎಲ್ಲ ಮುಗಿಲಿ, ಹಬ್ಬ ಎಲ್ಲ ಮುಗಿಲಿ, ಆಮೇಲೆ ಬಿಟ್ಬಿಡೋಣ ಬೇಕಾದ್ರೆ ಇದೇ ಕಾಡೊಳಗೇನೆ ಅಂತ ಇಟ್ಕೊಂಡಿರ್ತಾರೆ.
ಓಡ್ ಬಾ ಅಂತಾರ.
ಇಲ್ಲ ಅಂದ್ರೆ ನೋಡಿ, ಈಗ ಬರೀ ಪಾದಯಾತ್ರೆಗೆ ಹೋಗ್ತಾರಲ್ಲ, ಬರೀ ಚಪ್ಪಲಿಗಳು ಬಿಟ್ಬಿಟ್ಟು ಗಲೀಜು ಮಾಡ್ಕೊಂಡು ರೋಡ್ ಮಾಡೋರೆ, ತುಂಬಾ ಒಂದು ಖರ್ಚುಗಳು ಮಾಡ್ಕೊಂಡು ಈ ಕಡೆ ಪಾದಯಾತ್ರೆನೂ ಬಿಡ್ತಾರೆ. ಭಕ್ತಿ ಅನ್ನೋ ಹೆಸರಲ್ಲಿ ಕಾಡನ್ನ ನಾಶ ಮಾಡ್ತಾವ್ರೆ, ಕಾಡನ್ನ ಹಾಳು ಮಾಡ್ತಾವ್ರೆ, ಮತ್ತೆ ಜೀವಿಗಳನ್ನ
ಸರಿ ಹಿಡ್ದು
ಸೆರೆ ಹಿಡಿದು ಸೆರೆ ಹಿಡಿದು ಹಿಂಸೆ ಕೊಡ್ತಾವ್ರೆ ಅವಕ್ಕೂ. ಬೇಕಾಗಿಲ್ಲ ನಮಗೆಲ್ಲ. ರೋಡ್ ಮಾಡ್ಬಿಟ್ಟಿದೀವಿ ಆಲ್ರೆಡಿ, ಪರಿಸರ ಮಾಲಿನ್ಯನೂ ಮಾಡ್ಬಿಟ್ಟಿದೀವಿ, ಪರಿಸರನ ಹಾಳು ಮಾಡ್ಬಿಟ್ಟಿದೀವಿ. ಈ ರೋಡಲ್ಲಿ ಹೋಗ್ಬೇಕು ನಾವು.
ಏನೋ ಅವ್ರ ಭಕ್ತಿ.
ಅಲ್ಲ ಅಣ್ಣ, ಅವ್ರ ಭಕ್ತಿ. ನಾನು ಹೋಗಿದ್ದೀನಿ ಅಣ್ಣ, ಅವಾಗ ಧರ್ಮಸ್ಥಳಕ್ಕೆ ಹೋಗಿದ್ದೀನಿ ಕುರುಬ್ರಳ್ಳಿಯಿಂದ, ಬೆಂಗಳೂರಲ್ಲಿದ್ದಾಗ.
ಹ್ಞೂ.
ಮಾತಾಡಪ್ಪ.
ಕುರುಬ್ರಳ್ಳಿಯಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆ ನಾನು ಮಾಡಿದ್ದೀನಿ ಅವಾಗ.
ಎಷ್ಟು ದಿನ ಆಯಿತು?
ಒಂದು 10-12 ದಿನ ಆಯಿತು.
ಓಕೆ.
ಮಧ್ಯ ಮಧ್ಯ ಸ್ವಲ್ಪ ಡ್ರಾಪ್ ತೊಗೊಂಡು ಹೋಗ್ಬಿಟ್ಟು ಬೇರೆಯವ್ರ ಹತ್ರ ಎಲ್ಲ.
ಹಾಂ.
ಹಂಗಾಗಿ ಒಂದು ಸ್ವಲ್ಪ ಒಂದು 50-60 ಕಿಲೋಮೀಟ್ರ್ ಸ್ಕಿಪ್ ಆಯಿತು. ಪಾದಯಾತ್ರೆ ಅಂದರೆ ಮಹದೇಶ್ವರ ಬೆಟ್ಟಕ್ಕೆ ನಾನು ಬಂದಿಲ್ಲ, ತಾಳ್ಬೆಟ್ಟದಿಂದ ಮೇಲ್ಗಡೆವರೆಗೂ ನಾನು ಬೆಟ್ಟ ಹತ್ತಿದ್ದೀನಿ.
ಓಕೆ ಓಕೆ.
ಒಂದು 5-6 ಸಲ ಹತ್ತಿರ್ಬೋದು. ಆವಾಗ ನನಗೆ ಯಾಕೋ ಅನ್ನಿಸ್ತು, ಸುಮ್ಮನೆ ಈ ಚಪ್ಪಲಿ ಎಲ್ಲ ಬಿಸಾಕೋದು, ಸುಮ್ಮನೆ ಹೋಗೋದು, ನಾವು ಅದೇನೋ ಟೆಟ್ರಾ ಪ್ಯಾಕ್ ಎಲ್ಲ ಯೂಸ್ ಮಾಡ್ತೀವಿ, ಮಜ್ಜಿಗೆ ಯೂಸ್ ಮಾಡ್ತಾರೆ, ಪ್ಲಾಸ್ಟಿಕ್ ಎಲ್ಲ ಅಲ್ಲೇ ಬಿಸಾಕೋದು, ನನಗೆ ಯಾಕೋ ಇವೆಲ್ಲ ಸರಿ ಕಾಣಲಿಲ್ಲ.
ಹಾಂ
ಮತ್ತು ನಾನು ಅದನ್ನು ಪ್ರಮೋಟ್ ಮಾಡ್ದಂಗೆ ಆಗುತ್ತೆ. ನಾನು ಹೋದರೆ ನಾನು ಯಾವುದೋ ಒಂದು ಭಕ್ತಿ ಮೇಲೆ ಹೋಗ್ತಾ ಇದ್ದೆ ಅಂತ ಅನ್ಕೊಳ್ಳಿ, ನನಗೇನೋ ಈ ದೇವ್ರ ಕಂಡ್ರೆ ಇಷ್ಟ, ಇದೊಂದು ದೇವ್ರ ಕಂಡ್ರೆ ಅಷ್ಟೇ ನಾನು ಅಷ್ಟೊಂದು ಇಷ್ಟಪಡೋದು.
ಹಾಂ.
ಆ ಭಕ್ತಿ ಮೇಲೆ ಹೋಗ್ತಾ ಇದ್ದೆ, ನನಗೆ ಯಾಕೋ ಬೇಡ ಅಂತ ಅನ್ನಿಸ್ಬಿಡ್ತಾನ, ಹೋಗೋದು ಬೇಡ ಅಂತ.
ಹ್ಞೂ.
ಮೆಟ್ಲೆಲ್ಲ ಮಾಡೋರೆ ಈಗ ಅದಕ್ಕೆ ಹೊಸ್ದಾಗಿ ಹೋಗ್ಲಿ ಅಂತ ಪಾದಯಾತ್ರೆಗೆ.
ಬರೀ ಪಾದಯಾತ್ರೆಗೆ? ಎಲ್ಲಿ ಬೆಟ್ಟದಿಂದನಾ?
ಬೆಟ್ಟದಲ್ಲಿ ಬನ್ನಿ ತೋರಿಸ್ತೀನಿ.
Okay okay.
ಮತ್ತೆ ಇನ್ನೊಂದು, ತುಂಬಾ ಜಾಸ್ತಿ ಜನ ಇದ್ದಾಗ ದರ್ಶನನೂ ಮಾಡಬಾರ್ದು ದೇವ್ರದ್ದು.
ಬಿಸಿ ಇರ್ತಾರೆ ದೇವರು.
ಬ್ಯುಸಿ ಇರ್ತಾರೆ ದೇವ್ರನ್ನು, ದೇವರು ಬ್ಯುಸಿನೇ, ನಾವು ಬ್ಯುಸಿನೇ.
ದೇವರು ಬಿಸಿನೇ, ದೇವ್ರನ್ನ ಬಿಸಿ ಇಟ್ಟಿದ್ರೆ ನಾವೇ ಬಿಸಿ ಮಾಡಿರ್ತೀವಿ.
ನೋಡಿ ಬೆಟ್ಟದ ಮೇಲೆ ಹೆಂಗೆ ಮನೆ ಕಟ್ಟವ್ರೆ, ಸಾವ ಮಾಡ್ಕೊಂಡು.
ಹೌದು,
ಅಲ್ಲೇ ಬೇಸಾಯ, ಅಲ್ಲೇ ಮನೆ.
ಎಲ್ಲ ಅಲ್ಲೇ.
ಎಲ್ಲ ಮಳೆ ಬಂದರೆ ಅಷ್ಟೇ ಅಲ್ವಾ? ಆ ಥರ ಬೋರ್ ಗೀರ್ ಏನು ಸಿಗಲ್ಲ.
ಹ್ಞೂ.
ಒಬ್ಬೊಬ್ರು ಹೊಡ್ಸಿರ್ತಾರಣ,
ಹೌದೇನಾ? ಸಿಗ್ತದೆ.
ಆದ್ರೆ ಎಲ್ಲರೂ ಹೊಡ್ಸಿರಲ್ಲ. ಆದ್ರೆ ಇಲ್ಲಿರೋರು
ಹಾಂ,
ಮತ್ತೆ ಇಲ್ಲಿ ಇರ್ತಾರಲ್ಲ, ಇಲ್ಲಿರೋರ್ಗೆ ಏನೋ ಬಿಡಿ, ಆಸ್ಪತ್ರೆ ವ್ಯವಸ್ಥೆ ಎಲ್ಲ ಹೆಂಗೋ ಮಾಡ್ಕೊಂತಾರೆ. ನಾಗಮಲೆಗೆ ಹೋಗಿದ್ರಣ್ಣ?
ಇಲ್ಲ.
ನಾಗಮಲೆಯಲ್ಲೂ ಇದ್ದಾರೆ ಜನ.
ನಾನು ನೀನು ಹೋಗಿದ್ವಲ್ಲ,
ಹಾ, ಅವ್ನು ಕರ್ಕೊ ಹೋಗಿದ್ದೆ ಫುಲ್ಲು. ಅವ್ನು ಯಾಕಾರು ಕರ್ಕೊ ಹೋದ್ನ ಅನ್ನಿಸ್ಬಿಡ್ತು ನನಗೆ.
ನಾನು ಯಾಕಾದ್ರೂ ಬಂದೆ ಅನ್ಸ್ಬಿಡ್ತು.
ಏಕೆ?
ನಾವು ಏನಣ್ಣ ಇವ್ನ ಜೊತೆ ಹೋದ್ನಾ, ಇವನು ಇಲ್ಲೇ ಕಲ ಇದೊಂದು ಇಳಿಬೇಕು ಬೆಟ್ಟ ಅಂತಂದ. ಅದು 7 ಬೆಟ್ಟ ಇಳಿದು ಹತ್ಬೇಕು ನನಗೆ ಗೊತ್ತಿಲ್ಲ.
ಹಾಂ
ಅಲ್ಲಿ ಇವನು ಹೇಳುವಂಗೇನೆ ಬೇರೆಯವ್ರು ಏನು ಹೇಳ್ತಾರೆ, ಇದೊಂದು ಬೆಟ್ಟ ಹತ್ತಿ ಇಳಿಯಪ್ಪ, ಅಲ್ಲೇ ದೇವಸ್ಥಾನ ಐತೆ ಅಂತ.
ಹಾಂ
ಅದರಲ್ಲಿ ಅರ್ಧ ವೆಹಿಕಲ್ ಹೋಗುತ್ತೆ ಅರ್ಧಕ್ಕೆ, ಇನ್ನರ್ಧ ನಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ. ಹ್ಞೂ.
ಇವನು ಏನು ಮಾಡ್ದ, ಫುಲ್ಲು ನಡ್ಸ್ಬಿಟ್ಟ ನನ್ನ ಕೈಲಿ.
Okay okay.
ನನಗೆ ಬರೀ ಒಂದು 1 ಕಿಲೋಮೀಟ್ರು ಇಲ್ಲ, ಫುಲ್ ವಾಮಿಟು ಸುಸ್ತು ನಡ್ಕೊಂಡು ಹೋಯ್ತಿರೋದಕ್ಕೆ ತಡ್ಕಕ್ಕೆ ಆಯ್ತಲ್ಲ.
ಹ್ಞೂ.
ಓ ಯಾಕ್ಲಾ ಕರ್ಕೊಂಡು ಹೊಟ್ಟೈತಿ ಕಾಲ ಹಂಗೆ ಹಂಗೆ ಅಂತ ನಾನು,
ಹಾಂ.
ಹೋಗ್ಬಿಡ್ತೀನಿ ಇನ್ನೊಂದು ವಾರಕ್ಕೆ ಅವ್ನ ಮದುವೆ ಒಂದು,
ಏ ಬಾರ, ಒಂದು ವಾರ 10 ದಿವಸಕ್ಕೆ ಮದುವೆ ನಂದು
ಹ್ಞೂ.
ಹೋಗ್ಬಿಡ್ತೀನಿ ನಾನು, ಹೋಗ್ಬಿಡ್ತೀನಿ ಕಣೋ ಅಂತವನೆ.
ಆಯ್ತಲ್ಲ ನನಗೆ.
ಈಗ ನಾಗಮಲೆಗೆ ಹೋಗೋದಾ?
ಅಯ್ಯೋ ಆಗಲ್ಲ ಬಿಡಿ.
ಈಗ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊ ಬಂದಿರ್ಬೇಕಲ್ಲ.
ಇವನ್ ಪ್ರಿಪ್ರೇಷನ್ ಇಲ್ಲದೆ ನನ್ನ ಕರ್ಕೊಂಡೋದ. ಆಮೇಲೆ ಅಲ್ಲಿ ಹೋಗಿ ನಡ್ಕೊಂಡು ಬರ್ತಾ ಇರ್ತಾರಲ್ಲ ನಾಗಮಲೆಗೆ ಹೋಗಿ, ಏ ಇದು ಇಲ್ಲೇ ಕಣಪ್ಪ, ಇದೊಂದು ಹತ್ತಿ ಇಳಿಯಪ್ಪ ಸಾಕು, ಇದೊಂದು ಹತ್ತಿ ಇಳಿಯಪ್ಪ ಸಾಕು.
ಹಾಂ
ನಾನು ಇವನು ಕೇಳಕ್ಕೆ, ಅಲ್ಲಿರೋರ್ನು ಕೇಳಕ್ಕೆ, ಅಣ್ಣ ಇದು ಎಷ್ಟು ಕಿಲೋಮೀಟರ್
ಹಾಂ
ಈಗ ನೀವೆಲ್ಲ ಹೋಗಿ ಒಂದಿನ ನಾಗಮಲೆಗೆ ಅಂತ ಪ್ರಿಪೇರ್ ಮಾಡ್ಕೊ ಬರೋಣ.
ಅಣ್ಣ, ಅಣ್ಣ ಎಷ್ಟು ಕಿಲೋಮೀಟರ್ ಅಣ್ಣ, ಅಣ್ಣ ಎಷ್ಟು ಕಿಲೋಮೀಟರ್ ಅಣ್ಣ.
ಹಾಂ, ಹೋಗೋಣ.
ಏನಿಲ್ಲ, ಇಲ್ಲಿ ಉಳ್ಕೋಬೇಕು ಅಷ್ಟೇ, ಇನ್ನೇನು ಪ್ರಿಪೇರ್ ಇಲ್ಲ ಅಲ್ಲಿ.
ಅದು ನೋಡೇ ಇಲ್ಲ. ಹಾಂ,
ಉಳ್ಕೋಬೇಕು, ನಾಳೆ ಬೆಳಗ್ಗೆ ಎದ್ದು 4 ಗಂಟೆ 5 ಗಂಟೆಗೆ ಹೋಗ್ಬೇಕು.
ಹೋಗೋಣ ಹಂಗಾರೆ.
ಈಗ ಎಷ್ಟು ಟೈಮ್? 9:30. 9:30ಗೆ ತಾಳ್ಬೆಟ್ಟು ಬಂದಿದ್ದೀವಿ.
ತಾಳ್ ಬೆಟ್ಟಕ್ಕೆ ಬಂದಾಯ್ತು, ಧೂಪ ಹಾಕಾಯ್ತು, ಬೆಟ್ಟ ಹತ್ತಣ ಬನ್ನಿ. ಏ ಅವ್ರಿಗೆ ಅವ್ರು ಕಾಸು ಕೊಡ್ಬೇಕು ಅವ್ರಿಗೆ. ಅವರಲ್ಲಿ
ಯಾರಿಗೇನಂತ ಗೊತ್ತಿಲ್ಲ. ನೀವೇನಾ? 10 ರೂಪಾಯಿ 20 ರೂಪಾಯಿ ಎಷ್ಟಕ್ಕ?
ಎಷ್ಟು ಕೊಡು. ನೀವೇನಾ ಕೊಟ್ಟಿದ್ದು?
ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ.
ಇರೋ ಇರೋ ಫೋಟೋ ಹೊಡ್ಕೊಳ್ಳಿ ಅವರು. ಅಣ್ಣ ಆಯ್ತಣ್ಣ?
ಉಗೇ ಮಾದಪ್ಪ, ಉಗೇ ಉಗೇ ಮಾದಪ್ಪ, ಉಗೇ.
ಉಗೇ ಉಗೇ ಮಾದಪ್ಪ.
ಮೆಟ್ಲು ಆ ಕಡೆ ಕಾಲ್ದಾರಿ
ಹಾಂ ಹಾಂ, ಓಕೆ ಓಕೆ, ಗೊತ್ತಾಯ್ತು, ನೋಡಿದೆ.
ಹಂಗೆ ಹೋಯ್ತಾ ಹೋಯ್ತಾ ಕಾಣ್ತಾವ ಬನ್ನಿ.
ಹಾಂ ಹಾಂ.
ಇದೆಲ್ಲ ಇದು ನಡ್ಕೊ ಬರ್ತಾ ಇರ್ತಾರೆ ಅವ್ರಿಗೆ ಅಡುಗೆ ಮಾಡ್ತಾ ಇರೋದು.
ಹಾಂ, ನಡ್ಕೊ ಬರ್ತಾ ಇರೋದು, ಅಡುಗೆ ಮಾಡ್ತಿರೋದಲ್ಲ, ಅವ್ರ ಕಡೆ ಅವ್ರದ್ದೇ ಟೆಂಪೋ.
ಆದರೆ ಅವ್ರ ಕಡೆ ಅವ್ರ ಕಡೆ ಅವ್ರ ಕಡೆ ಅವ್ರ ಕಡೆ.
ಓ ಮೈ ಗಾಡ್.
77 ಮಲೆಯ ಒಡೆಯ ಅಪ್ಪ ಮಾದಪ್ಪ.
ಅಲ್ಲ, ಒಂದು ಬ್ಲೈಂಡ್ ಸ್ಪಾಟ್ ಮಿರರ್ ಕಾಣಲಿಲ್ಲ ಅಲ್ಲ?
ಇಲ್ಲ
ಹಾಂ, ಇಲ್ಲ.
ಹೋದ್ ಸಲ ಬಂದಾಗ ಎಷ್ಟಿತ್ತು?
ಇಲ್ಲ ಇಲ್ಲ,
ಹ್ಞೂ,
ಅಷ್ಟೊಂದು.
ಪ್ರತಿಯೊಂದು ಬೆಂಡಲ್ಲೂ ಇತ್ತು ಅಲ್ಲಿ, ಆ ಥರ ಜಾಗದಲ್ಲೆಲ್ಲ ಇತ್ತು.
ಹ್ಞೂ ಹ್ಞೂ
ಮನೆ ಕನ್ನಡಿ ಇಲ್ಲ ಅಂತ ಏನೋ ನೋಡ್ಬಿಟ್ರೆ.
ಕಿತ್ಕೊ ಹೋಗ್ಬಿಟ್ರ ಹಿಂಗೆ ನೋಡು, ಆ ಥರ ಜಾಗದಲ್ಲೆಲ್ಲ ಇತ್ತು.
ಇರ್ಬೋದು.
ಇದ್ದರು ಇರ್ಬೋದು, ಇದ್ದರು ಇರ್ಬೋದಾ?
ಅಲ್ಲಿ ನಿಧಾನವೇ ಪ್ರಧಾನ ಅಣ್ಣ ಅಂತ ಹಾಕೋರು ಅಷ್ಟೇ.
ಕರೆಕ್ಟ್, ಅಲ್ಲಿ ಇಲ್ಲ ಕಾಣ್ತಿತ್ತಲ್ಲ.
ಈ ಬ್ಲೈಂಡ್ ಸ್ಪಾಟ್ ಮಿರರ್ ಸಖತ್ತಿತ್ತು ಇಲ್ಲಿ. ಏನಕ್ಕಪ್ಪ ಒಂದು
ಅದನ್ನ ತೆಗ್ದ್ಬಿಟ್ಟು ನಿಧಾನವೇ ಪ್ರಧಾನ ಅಣ್ಣ ಅಂತ ಹಾಕೋರಲ್ಲ.
ನಿಧಾನ ಪ್ರಧಾನ ಅಣ್ಣ ಅನ್ಬಿಟ್ರೆ ಆ ಕಡೆಯಿಂದ ಬರೋನ್ ಗೊತ್ತಾಗಬೇಕಲ್ಲ.
ಅಣ್ಣ, ಇದು ಚಿರತೆ ಹಿಡ್ಕೋಯ್ತು ಅಂದ್ರಲ್ಲ, ಆ ತಾಳ್ಬೆಟ್ಟ ಏನು ಮುಂದೆನಾ?
ಹಾಂ,
ಪ್ರೇಮಣ್ಣ, ಅಣ್ಣ, ನಾನೇ ನಡ್ಕೊಂಡೋಗೋದಣ್ಣ.
ಫುಲ್ ಮಿಲ್ಸ್ ನಡ್ಕೋಯ್ತು
ಪ್ರೇಮಣ್ಣ ನಡಿ, ಎಷ್ಟು ದೂರ ಆಯ್ತದೆ?
ನಡಿ.
ಆಯ್ತದೆ, 7-8 ಕಿಲೋಮೀಟರ್ ಆಯ್ತದೆ.
ಏನಣ್ಣ ಮೇಲ್ಗಡೆ JCB ಕೆಲಸ ಮಾಡ್ತೈತೆ.
ನಾನೇ ನಡೀತೀನಿ ಪ್ರೇಮಣ್ಣ, ಬಿದ್ಗಿದೋಗ್ಬಿಟ್ರೆ ಎತ್ಕೊ ಬರೋಕ್ಕಾಗಲ್ಲ.
ಬಾಯಿಗೆ ಏನೇನೋ ಬಂತು.
ನೋಡು,
ಮಾಡು ಮಾಡು ಮಾಡ ಮಾಡ, ಏ ವಿಡಿಯೋ ಮಾಡು.
ನೋಡೋನೆ
ಈಗ ಇದು ಇಷ್ಟೊತ್ತಲ್ಲೇನು ಚಿರತೆ ಇರಲ್ವಾ?
ಇಷ್ಟೊತ್ತಲ್ಲಿ ಇರಲ್ಲ, ಆ ಚಿರ್ತನ ಹಿಡ್ದಾಕ್ಬಿಟ್ಟಲ್ಲ.
ಇಷ್ಟೊತ್ತಲ್ಲಿ ರಜಾ ಹಾಕಿರ್ಬೋದು.
ಕೋತಿ ಕೋತಿ ಅದೇ ನೋಡಿ ಮೇಲ್ಗಡೆ.
ಇದು ಏರ್ಪಿನ್ ನಂಬರ್ ಹಾಕೋರ.
ಈಗ ಅದು ಒಂದೊಂದು ಏರ್ಪಿನ್ ಬೆಂಡ್ಗೂ ಇದಿರ್ತದಲ್ವಾ ಮೆಟ್ಲು ಕರೆಕ್ಟಾಗಿ?
ಏನು? ಹಾಂ, ಮೆಟ್ಲು ಕರೆಕ್ಟ್.
ನಾನು ಪ್ರೇಮಣ್ಣ ಒಂದು ಹತ್ಕೋತೀವಲ್ಲಿ ನಿಲ್ಸಿರೋ ನಿಜವಲ್ವೇ.
ನಿಜವಲ್ವೇ? ಇರಿ,
ನೋಡು,
ಮನುಷ್ಯರ ಜೊತೆ ಕೋತಿನೂ ಆರಾಮಾಗಿ ಕೂತಿದೆ ಅಂದ್ರೆ ಅದಕ್ಕೆ ಭಯನೇ ಇಲ್ಲ.
ಹಾಂ.
ನನಗೇನಾರು ಊಟ ಹಾಕ್ತಾರೆ ಅಂತ ಅಷ್ಟೇ ಕೂತಿರೋದು ಅದು.
ಯಾವ ಊರಿಂದ ಆಂಟಿ?
ನೋಡ ಬಂತು.
ಹ್ಞೂ
ಇದು ಆನೆ ತಲೆ ದಿಂಬ ಅಂತ.
ಹ್ಞೂ
ಈ ಜಾಗ ಬಂತು ಅಂದ್ರೆ ಮುಗೀತು, ಬೆಟ್ಟ ಹತ್ತೋದು, ಇನ್ನು ಇಳಿಯೋದು.
ರಶ್ ಕಣಮ್ಮ.
ನೆಕ್ಸ್ಟ್ ಬರ್ಬೇಕಾರೆ ಒಂದು ಹೆಣ್ಣು ಸಿಕ್ಕಿ ಮದುವೆ ಆಗಿ ಇಬ್ರು ಜೋಡಿಯಾಗಿ ಬರ್ತೀನಿ ಅಂತ ಅಂದ್ಬಿಟ್ಟು ಅನ್ಕೊಂಡಾರು ಬನ್ನಿ ಅಂತ.
ಏನು ಇಲ್ಲಿ ದೇವಸ್ಥಾನದ ಏನು ವಿಡಿಯೋ ಮಾಡ್ಬೇಕು ಅದು ಮಾತ್ರ ಮಾಡಿ, ನಾಟಕದೆಲ್ಲ ಹಾಕ್ಬಿಟ್ಟು ಆಮೇಲೆ
ಯಾವುದೇ ಕಾರಣಕ್ಕೂ ಆ ಥರ ಕೇಳ್ಕೊಳ್ಳಲ್ಲ ನಾನು. ನೀನು
ನಾನು ಆ ಥರ ಕೇಳ್ತೀನಿ.
ಅಣ್ಣ ಹುಡುಗಿ ಸಿಗದಿರೋ ಪರವಾಗಿಲ್ಲ, ನೆಮ್ಮದಿ ಆಗಿದ್ರೆ ಸಾಕು.
ನೆಮ್ಮದಿ ಕೆಡಿಸ್ಕೊಳ್ಳೋಕೆ ಹುಡುಗಿ ಬೇಕಂತ
ಬೇಡ, ಅದಕ್ಕೇನೆ ನೆಮ್ಮದಿ ಕೆಡ್ಸ್ಕೊಳಕ್ ಇಷ್ಟ ಇಲ್ಲ. ಅಣ್ಣ ನೆಮ್ಮದಿ ಕೆಡ್ಸ್ಕೊಂಡವ್ರೆ, ಇವನ್ ನೆಮ್ಮದಿ ಕೆಡ್ಸ್ಕೊಂಡವನೆ, ನಾವಿಬ್ರು ಆರಾಮಾಗಿದ್ದೀವಿ. ಯಾಕೆ
ಲೈಫಲ್ಲಿ ರಿಸ್ಕ್ ಅನ್ನೋದು ತಗೊಳ್ಳೇಬೇಕು, ಇಲ್ಲಾಂದ್ರೆ ಲೈಫ್
ಬೇಡ, ನಮಗ್ ರಿಸ್ಕ್ ಬೇಡ.
ಅಣ್ಣ, ನಿಮ್ಮ ರಿಸ್ಕು ನಾನು ನೋಡ್ತಾ ಇದ್ದೀನಿ, ನಿಮ್ದು ನೋಡ್ತಾ ಇದ್ದೀನಿ ನೋಡಿ,
ಲೀಡ್ ಮಾಡೋದು ವೇಸ್ಟೇ. ಅದು ನಮ್ದು ರಿಸ್ಕ್ ಆಗಿ ರಸ್ಕ್ ಆಗ್ಬಿಡುತ್ತೆ.
ನಿಮ್ದು ನೋಡ್ತಾ.
10:45ಗೆ ನಿಂತ್ಕೊಂಡು 1:15ಗೆ ಹಂಗೆ ದರ್ಶನ ಆಯಿತು. ಹೊರಗಡೆ ಬರೋಷ್ಟ್ರಾಗ 1:30. ಇವಾಗ ಊಟ ಪ್ರಸಾದಕ್ಕೆ ಹೋಗ್ತಾ ಇದೀವಿ.
ಪ್ರಸಾದ ಕೋಣ,
ಪ್ರಸಾದಕ್ಕೆ ಹೋಗಿ ಪ್ರಸಾದ ತಗೊಂಡು ಅದೇ ತಾನೇ ದಾಸೋಹ.
ದಾಸೋಹ ಭವನ.
ಅದು ದಾಸೋಹ ಭವನ. ಹಾಂ, ಹಿಂಗೆ ಹೋಗ್ಬೇಕು.
ದರ್ಶನ ಆಯಿತು, ಊಟ ಆಯಿತು, ಪ್ರಸಾದ ಊಟ ಅನ್ಬಾರ್ದು, ಪ್ರಸಾದ ಅಂದ್ರೆ ಆಯಿತು.
ಹಾಂ
ದರ್ಶನಕ್ಕಿಂತ ಬೇಗ ಪ್ರಸಾದ ಮುಗೀತು, ಟೈಮಿಂಗ್ಸ್ ಕಡಿಮೆ ಆಯಿತು.
ಹೌದು ಹೌದು,
ಇವಾಗ ನಾವು ದೇವರ ಪ್ರಸಾದ ತಗೊಳಕ್ ಹೋಗ್ತಾ ಇದ್ದೀವಿ. ಅಲ್ಲಿ ತೋರಿಸಿ.
ಲಾಡು ಕೊಡ್ರಪ್ಪ.
ಪ್ರೇಮಣ
Thank you, thank you.
ಹೇಳಿ ಪ್ರೇಮಣ, ಹೇಗಿತ್ತು ಇವತ್ತು ಬೆಟ್ಟಕ್ಕೆ ಬಂದಿದ್ದು?
ತುಂಬ ಚೆನ್ನಾಗಿ ಅನಿಸ್ತು.
ಹಾಂ,
ಕ್ಯೂವಲ್ಲಿ ನಿಂತಿದ್ದಂತೂ ಇನ್ನೂ ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ವಾ?
ಮಾತಾಡ್ಕೊಂಡು
ಹಿಂಗೆ ಬಂದು ನಂಗೆ ದರ್ಶನ ಮಾಡ್ಕೊ ಹೋದ್ರೆ 500 ರೂಪಾಯಿ ಕೊಟ್ಬಿಟ್ಟು ಏನೂ ಮಜಾ ಇರಲ್ಲ.
ವೇಸ್ಟು. ಜನಗಳು ನೋಡಬೇಕು, ಕ್ಯೂ ನಿಂತ್ಕೋಬೇಕು, ಸ್ವಲ್ಪ ಕಾಲು ನೋವು ಬರಬೇಕು,
ಹೌದು,
ಜೊತೇಲಿ ಬಂದಿರೋರ್ನ ಉರಿಸ್ಬೇಕು.
ಇವೆಲ್ಲ ಇರ್ತವೆ, ಇವೆಲ್ಲ ತೊಗೊಂಡ್ರೆ ಮಜಾ. ಹೆಂಗಿತ್ತಪ್ಪ ಇವತ್ತು?
ಚೆನ್ನಾಗಿತ್ತು.
ಚೆನ್ನಾಗಿ.
ಆಮೇಲೆ ದೇವಸ್ಥಾನ ನಾವು ಪ್ರತಿ ಬಾರಿ ಬಂದು ಒಂದೊಂದು ಏನಾರು ಒಂದು ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹೌದು, ಖುಷಿ.
ಚೆನ್ನಾಗಿದೆ, ಒಳ್ಳೇದಾಗ ಖುಷಿ ಆಗುತ್ತೆ.
ಏನಪ್ಪ ಮನೋ?
ನನಗೆ ತುಂಬ ಖುಷಿ ಆಯಿತು. ಹೋದ ಸಲ ಬಂದಿರೋದಕ್ಕೆ ಈ ಸಲ ಬಂದಿರೋದಕ್ಕೆ ತುಂಬ ಚೇಂಜಸ್ ಇದೆ ಇದರಲ್ಲಿ. ದೇವ್ರ ಪ್ರಸಾದ ಲಾಡುನು ತಿಂದು ಎಲ್ಲ ರೆಕಾರ್ಡ್ ಆಗಲ್ಲ, ಕಟ್ ಮಾಡಬೇಕು.
ಹ್ಞೂ ಮಾಡ್ತಾನೆ ಇವನು.
ಹಾಂ ಹೇಳಿ ವಿನೋದ್, ನೆಕ್ಸ್ಟು ನಿಮ್ದು ಹೆಂಗಾಯ್ತು?
ಏನಿಲ್ಲ, ದರ್ಶನ ಎಲ್ಲ ಚೆನ್ನಾಗಾಯ್ತು.
ಹ್ಞೂ
ಈಗ ಊರಿಗೆ ಹೋಗ್ಬೇಕು, ಹೋಗಕ್ಕೆ ಮನ್ಸಿಲ್ಲ.
ಹ್ಞೂ
ಚಾಪೆ ಕೊಟ್ರೆ ಇಲ್ಲೇ ಆರಾಮಾಗಿ ಮಲ್ಕೋಬೋದು. ರಾತ್ರಿ ಮಲ್ಕೊಳ್ಳೋಕೆ ಅಂತಲೇ ಇದು ಮಾಡಿರೋದು, ಈ ರಂಗಮಂದಿರ ಮಾಡಿರೋದು.
ಹೌದು.
ಮೊದಲು ಈ ರಂಗಮಂದಿರ ಇರಲಿಲ್ಲ, ರೂಮ್ಗಳು ಮಾತ್ರ ಇತ್ತು.
ಹ್ಞೂ ಹ್ಞೂ.
ಶಾಮಿಯಾನ ಹಾಕಿ ಮಲ್ಕೊಳ್ಳೋರು, ಅದು ಇದು ಸ್ವಲ್ಪ ಹಂಗೆ ಜಾಗ ಅಡ್ಜಸ್ಟ್ ಮಾಡ್ಕೊಳ್ಳೋರು. ಇವಾಗ ಈ ಥರ ದೊಡ್ಡ ರಂಗಮಂದಿರ ಮಾಡಾದ್ಮೇಲೆ ಆರಾಮಾಗಿ ಮಲ್ಕೊಳ್ಳೋಕೆ ತುಂಬ ವ್ಯವಸ್ಥೆ ಚೆನ್ನಾಗಿದೆ. ನಾನು ಇಲ್ಲೇ ಮಲ್ಕೋತೀನಿ, ನೀವು ಮಂಡ್ಯಗೆ ಹೋಗಿ.